ಇಲ್ಲಿ ಪಕ್ಕದಲ್ಲಿ ಡಿಂಪಲ್ ಕ್ವೀನ್ ಕುಣಿಸ್ಕೊಂಡು ನನಗೆ ಪ್ರಶ್ನೆಗೆ ಯಾರು ಕೇಳ್ತಾರೆ? ಯಾರು ಕೇಳಲ್ಲ. ಹೌದು, ನಮ್ಮ ಲೇಡಿ ಸೂಪರ್ ಸ್ಟಾರ್ ನಲ್ಲಿ ಕುಣಿಸ್ಕೊಂಡು ಅಲ್ಲಿ ಮಲೈಕಾ ಕುಣಿಸ್ಕೊಂಡ್ಬಿಟ್ಟು ಇಲ್ಲಿ ನನ್ನ ಅಪ್ಪ ಅಂದ್ರೆ ಅಪ್ಪನ ಹತ್ರ ಇಲ್ಲಿ ಮಾಮ ಕುಣ್ಸು ಬೆಪ್ಪನೇ ನೀನು ಹೇಳ್ದಂಗೆ ಮನುಂದ್ರ ರಾಜೇಂದ್ರ ಮೋಕ್ಷೇಂದ್ರ. ಎಲ್ರಿಗೂ ನಮಸ್ಕಾರ. ಕಲ್ಟ್ ಇದು ಅನಿಲ್ ಅವರು ನನಗೆ ಇದನ್ನ, ಯಾಕಂದ್ರೆ ನಮ್ಗೆ ಕಾಣಿಯಾದವರು ಪ್ರಕಟಣೆ ಮಾಡಿದಾಗ ತುಂಬಾ ನಿಮ್ಮೆಲ್ಲರದ್ದು ಮೆಚ್ಚುಗೆ ಮತ್ತೆ ನಿಮ್ಮ ಪ್ರೋತ್ಸಾಹ ಬಹಳ ಚೆನ್ನಾಗಿತ್ತು, ರೆಸ್ಪಾನ್ಸ್ ಚೆನ್ನಾಗಿತ್ತು. ಆದ್ರೆ ಒಂದ್ ರೀತಿ ಬೇರೆ ತರದಲ್ಲಿ ಅದಕ್ಕೆ ಅವ್ರ ಕೋಪ ಸಿಟ್ಟತ್ಬಿಟ್ಟು ಇದು ಮಾಡ್ತೀನಿ ಕಾರಣ ನಾನು ಕಲ್ಟಿಕ್ತೀನಿ ಅಂದ್ಬಿಟ್ಟು ಇದು ಕಲ್ಟ್ ಅಂತ ಮಾಡಿದ್ರು. ಇದು ಹೌದು, ತುಂಬಾ ಕಮರ್ಷಿಯಲ್ ಆಗಿ ಅದ್ರ ಮಧ್ಯೆ ಹೌದು ನನಗೊಂದು ಅವ್ರ ಕ್ಯಾರೆಕ್ಟರ್ ನನಗೆ ಹೇಳಿದಾಗ ಏನು ನನಗೆ ಏನು ಕೇಳಕ್ ಹೋಗ್ಲಿಲ್ಲ. ಯಾಕಂದ್ರೆ ಅನಿಲ್ ನನಗೆ ನಾನು ಹೆಚ್ಚು ವರ್ಕ್ ಮಾಡಿದ್ರಿಂದ ನನಗೆ ನಿಜವಾಗ್ಲೂ ನಾನು ಸುಮ್ಮನೆ ಆರಾಮ್ಸೆ ಹೊಸಪೇಟೆಗೆ ಹೋದೆ. ನನಗೆ ಪೂರ್ತಿ ನಮ್ಮ ಪೋರ್ಷನ್ ಪೂರ್ತಿ ಹೊಸಪೇಟೆಯಲ್ಲಿ ಇದ್ದಿದ್ದು, ಅಲ್ಲಿಗೆ ಹೋದೆ ನಾನು. ನಿಜವಾಗ್ಲೂ ಅನಿಲ್ಗೆ ನಾನು ಅಂದ್ಕೊಂಡಿದ್ಕೆ ಅಂದ್ರು, ಇಲ್ಲ ಸರ್ ನಾನು ಹಂಗಂದ್ರೆ ನಾನು ನಿಮ್ಮನ್ನು ಕರಿತಾನೆ ಇರಲಿಲ್ಲ ಅಂತಂದ್ರು. ಆ ಥರದೊಂದು ಹೊಸ ಹೊಸ ಸೀನ್ಗಳ ನಾನು ಮತ್ತೆ ಯಾಕೆ ರಚಿತಾರಾಮ್ ಬಗ್ಗೆ ನಿಜವಾಗ್ಲೂ ನನಗೆ ಲೇಡೀಸ್ ಸೂಪರ್ ಸ್ಟಾರ್ ಅಂತ ಅವ್ರು ಯಾಕೆ ಅಂದ್ರೆ ನಿಜವಾಗ್ಲೂ ಹೌದು ಅಂತ ಅನಿಸ್ಬಿಡುತ್ತೆ. ಯಾಕಂದ್ರೆ ನೋಡಿ, ಮೊನ್ನೆ ನಾನು ಯಾವುದು ಗಣೇಶ್ವರ್ ಪಿಕ್ಚರ್ ಲಕ್ಷ್ಮಿ ಅವ್ರ ಜೊತೆ ಆಕ್ಟ್ ಮಾಡ್ತಿದ್ದೆ. ಅವ್ರಿಗೆ ಈಗ ಅವ್ರಿಗಾಗ್ಲೇ ಆ ಥರದ್ದೆಲ್ಲ ಪಾತ್ರಗಳು ನಿಜವಾಗ್ಲೂ ಒಂದು ಪರ್ಫಾರ್ಮೆನ್ಸ್ ಅಲ್ಲ. ನಾನು ಯಾರು ಸಾರ್ ಕೇಳಿದ್ರು ನಿಮ್ಗೆ ಅಂತಲ್ಲ, ಇಲ್ಲ ಅವರು ಆಕ್ಟ್ ಮಾಡಕ್ ಶುರು ಮಾಡ್ಬಿಟ್ಟಿದ್ದಾರೆ. ಈಗ ಇದರಲ್ಲಿ ಇದು ನಾನು ಇದ್ರದ್ದು ಏನು ಬಿಟ್ಕೊಡ್ಬೇಡಿ ಅಂತ ಹೇಳಿದ್ದಾರೆ ನೀವು. ಯಾಕೆಂದ್ರೆ ನಾನು ಅದನ್ನ ತುಂಬಾ ಚೆನ್ನಾಗಿ ತುಂಬಾ ತುಂಬಾ ಕ್ಲೋಸ್ ಅಲ್ಲಿ ನಾವು ಇದನ್ನ ಆಕ್ಟ್ ಮಾಡಿದ್ರಿಂದ ನನ್ಗೆ ಅದು ಫೀಲ್ ಆಯ್ತು. ಆಮೇಲೆ ಜೈಲರ್ಲಂತೂ ಈ ನಮ್ದು ಶೂಟಿಂಗ್ ಮುಗಿಸ್ಕೊಂಡು ಅವ್ರು ಜೈಲರ್ ಶೂಟಿಂಗ್ ಹೋದ್ರು, ಕೂಲಿ, ಸಾರಿ ಕೂಲಿ. ಆ ಫೈಟ್ ನೋಡಿ ನನಗೆ ಇದು ನಮ್ಮ ಹುಡುಗಿನ ಅಯ್ಯೋ ಹಿಂಗೆಲ್ಲ ಹಿಂಗೆಲ್ಲ ಖರಾಬಾಗಿ ಮಾಡ್ರೆಲ್ಲ ಮಾಡ್ಬಿಟ್ರ ಅನ್ಕೊಂಬಿಟ್ಟೆ ನಾನು. ನಿಜವಾಗ್ಲೂ ಫೈಟ್ ಗೀಟ್ ಎಲ್ಲ ನಿಜವಾಗ್ಲೂ ರಚಿತ ಅವ್ರಿಗೆ ಬಹಳ ಖುಷಿ ಆಯ್ತು. ಆಮೇಲಿಂದ ಹೌದು, ಯಾಕಂದ್ರೆ ಹೆಣ್ಮಕ್ಳಿಗೆ ಈ ಗಂಡಸರ ಸಮಾಜದಲ್ಲಿ ಹೆಣ್ಮಕ್ಳ ಪಾತ್ರಗಳೇ ಸೂಚಿ ಆಗಲ್ಲ ಅಂಥದ್ರಲ್ಲಿ ನಿಮ್ಗೆ ಆ ಫೈಟ್ ಗೀಟ್ ಎಲ್ಲ ನೋಡಿ ನಾನು ನಿಜವಾಗ್ಲೂ ಬಹಳ ಖುಷಿ ಆಯ್ತು. ಆಮೇಲೆ ಲೇಡೀಸ್ ಸೂಪರ್ ಸ್ಟಾರ್ ಬಂದಿದ್ದು ಬಹಳ ನಿಜವಾಗ್ಲೂ. ಇದ್ರಲ್ಲಂತೂ ನಾವಿಬ್ರು ಕಣ್ಣು ಕಣ್ಣಿಟ್ಟು ಆಕ್ಟ್ ಮಾಡಿದ್ದೀವಿ. ನನಗೆ ಆವಾಗ ನನಗೆ ಎಷ್ಟು ಚಿಕ್ಕ ವಯಸ್ಸಿಗೆ ಅವ್ರಿಗೆಲ್ಲಾನು ಅಂದ್ರೆ ಪರ್ಫಾರ್ಮೆನ್ಸ್ ಬಿಟ್ಟು ಆಕ್ಟ್ ಮಾಡಬೇಕು ಅಂತ ಅನಿಸ್ತಲ್ಲ ಅಂತ ಹೇಳಿ ನನಗೆ ಬಹಳ ಖುಷಿ ಆಯ್ತು. ಅವ್ರ ದಾರಿ ಅವ್ರು ಹೇಳಿದ್ದು ನಿಜವಾಗ್ಲೂ ಸತ್ಯ. ಇರ್ತಾರ ಅವರು, ಎಷ್ಟು ವರ್ಷ ಇರ್ತಾರ ಅಷ್ಟು ವರ್ಷ ಕಲಾವಿದರಾಗೇ ಇರ್ತೀರ. ಇದು ವರ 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 ವರ, ಇದು ವರ ನಿಮ್ಗೆ. ಹೌದು.
Thank you so much. Thank you.
ಆ ರಘು ಸರ್ಗೂ ರಚಿತಾರಾಮ್ ಅವ್ರಿಗೂ ಒಂದು ಸಾಮ್ಯತೆ ಇದೆ, ಏನಂದ್ರೆ ಅವರು ಡಬಲ್ ಆರು, ಇವರು ಡಬಲ್ ಆರು, ರಂಗಾಯಣ ರಘು ರಚಿತಾರಾಮ್. ನಾನು ಯಾವಾಗಲೂ ಅದನ್ನೇ ಹೇಳ್ತಾ ಇರ್ತೀನಿ.
ಆ ಥರದ ಹಂಗೆ ಅಂದ್ಬಿಟ್ಟು ನನಗೆ ಹೆಚ್ಚಿಗೆ ಸೀನ್ ಇದ್ದಿದ್ದು ನನಗೆ ರಚಿತಾ ಅವ್ರ ಜೊತೆಗೆ. ಆಮೇಲಿಂದ ನಾನು ಕತ್ಲಲ್ಲಿ ನಾನು ಜೈದ್ ಅವ್ರ ಜೊತೆ ಸುಮ್ಮನೆ ಡಿಸ್ಕಷನ್ ಮಾಡಿದೆ ಒಂದೆರಡು ದಿವಸ. ಭಾಳ ಖುಷಿ ಆಯಿತು. ತುಂಬ ಕನಸುಗಳು ಇಟ್ಕೊಂಡಿದ್ದಾರೆ. ಹೌದು, ನಾನು ಇಲ್ಲಿಗೆ ಮೀಸಲಾಗಬೇಕು ಅನ್ನೋದೊಂದು ಅವ್ರದ್ದು ದೊಡ್ಡ ಕನಸು, ಆಕ್ಟ್ ಮಾಡಬೇಕು ಅಂತ. ಇಲ್ಲಿ ಅಲೋಕು ಸಾಕ್ಷಿಯಾಗಿದ್ದಾರೆ ಅವತ್ತೆಲ್ಲನೂ. ಜಯದ್ ಬಹಳ ಖುಷಿ ಆಯ್ತು. ನೀನು ಯಾಕಂದ್ರೆ ಅವ್ರು ನಮ್ ಸಾಕಷ್ಟು ಪ್ರಶ್ನೆ ಮಾಡಿದ್ವಿ, ಈಗ ಯಾಕೆ ಕನ್ನಡ ಇದು ಹಿಂಗಾಯ್ತು ಅಂತ. ನಮ್ ಸರ್ಕಲ್ ಹೆಂಗಿದೆ ಸರ್ ಅಂತ ಅಂದ್ರು. ಅದಕ್ಕೋಸ್ಕರ ಅದ್ ಬಿಟ್ಟು ಇಲ್ಲ, ನನ್ಗೆ ಬೇರೆ ಇಲ್ಲಿನ ಕನ್ನಡ ಎಷ್ಟೋ ತರದ ಕನ್ನಡ ಇದೆ ನಮ್ಮೆಲ್ಲರೂ ಹೇಳಿದ್ವಿ. ಹುಬ್ಳಿದಾಗ್ಬೋದು, ಚಾಮರಾಜನಗರದ್ದು, ನಮ್ಮ ಪಾವಗಡದ್ದು, ಕೋಲಾರದ್ದು, ಯಪ್ಪನಕಾಯಿ ಅಮ್ಮನಕಾಯಿ ಎಲ್ಲ ಹೇಳಿದ್ರು ಅವರು. ಇಲ್ಲ ಸರ್, ನಾನು ನನ್ನ ಸ್ಲ್ಯಾಂಗ್ನ ಈ ಸ್ಲ್ಯಾಂಗ್ ನಾನು ಮಾಡ್ತೀನಿ, ನನ್ನ ಕನಸಿರೋದು ಅಂದ್ರೆ ನನಗೆ ಅಂತಂದ್ರೆ ನನ್ಗೆ ಒಂದ್ಸರಿ ನಾನೇ ಢಮಾರ್ ಅಂತ ದಂಗಾಗ್ಬಿಡ್ತು ನನಗೆ ರಾಜ್ಕುಮಾರ್ ಥರ ಆಕ್ಟ್ ಮಾಡ್ಬೇಕು ಅಂತ ಅನಿಸ್ಬಿಡ್ತು ಅಂತಂದ್ರು. ನಿಜವಾಗ್ಲೂ ನನಗೆ ನಿಮ್ಮ ಸಂಕಲ್ಪ ಇದೆಯಲ್ಲ ತುಂಬಾ ಒಳ್ಳೇದು. So all the best, good luck. ನೀವು ಅಂದ್ಕೊಂಡಿರೋ ದಾರಿ ಅದು ಒಳ್ಳೇದಾಗ್ಲಿ. ಇನ್ನು ನಮ್ಮ ದಾವಣಗೆರೆ ಪ್ರತಿಭೆ Malaika, so all the best, good luck. ನಮ್ಮ ಫೈಟ್ ಮಾಸ್ಟರ್ ಏನೇ ಒಳ್ಳೊಳ್ಳೆ ಬಿಟ್ಟುಗಳು ಹಾಕಿದ್ದಾರೆ, ಇದರಲ್ಲಿ ತೀಡಿರ್ತಾರೆ, ರುಬ್ಬಿರ್ತಾರೆ, ಹಾಕಿ ಎಳೆದು ಬಿಸಾಕಿರ್ತಾರೆ. ನಮ್ಮ ರವಿ ವರ್ಮ ಮಾಸ್ಟರ್ ಇದ್ದಾಗೆ, ಡಾಕ್ಟರ್ ರವಿ ವರ್ಮ ಅಲ್ಲ ಅವಾಗ ನೀವು ಒಂದು ಬಹಳ ಒಳ್ಳೆ ತಂಡ ಕಟ್ಟಿದ್ರು ಅನಿಲ್ ಅವರು. ನಿಜವಾಗ್ಲೂ ಎಲ್ಲರ ಜೊತೆಗೂ. ಸರ್, ಫಸ್ಟ್ಗೆ ನೀವು ನಿಮ್ಮ ಚಿತ್ರರಂಗಕ್ಕೆ ನಿಮ್ಗೆ ಸ್ವಾಗತ. ನಾನು ಪ್ರೊಡ್ಯೂಸರ್ ಬಗ್ಗೆ ತುಂಬಾ ಮಾತಾಡ್ಬೇಕು ಅನ್ಕೊಂಡ್ ಬಂದಿದ್ದೆ, ಅವ್ರು ಸ್ವಾಗತ ಕೊಡೋಣ ಅಂತ. ನನ್ ಕೆ ಮಂಜು ಫ್ರೆಂಡ್ ಅಂದ್ರು, ನಾ ಅವ್ರ ಭಾಷೆ ಹೇಳ್ತಾರೆ, ನಮ್ಮ ತಾಯಿನೇ ಒಳ್ಳೆ ಪಾಠ ಮಾಡಿ ಕಳ್ಸಿರ್ತಾರೆ, ಒಳ್ಳೆ ಟ್ಯೂಷನ್ನು ತುಂಬಾ ಚೆನ್ನಾಗಿ ಟ್ರೈನಿಂಗ್ ಮಾಡಿ ಕಳ್ಸಿಕೊಡ್ತಾರೆ, ಸಿನಿಮಾ ಚೆನ್ನಾಗಿ ಅರ್ತ್ಕೊಂಡ್ಬಿಟ್ಟಿರ್ತಾರೆ sir. Wish all the best sir, ನಮ್ಮ ತಾಯಿಗೆ ಒಳ್ಳೇದಾಗಲಿ ಸರ್ ನಿಮ್ಗೆ. ಹಾಗಾಗಿರುತ್ತೆ. ಸುಪ್ರೀತ್ ಅವರ ಡಿಸ್ಟ್ರಿಬ್ಯೂಷನ್ ಅಂದ್ರೆ ಈಗ ಒಂದು ಎರಡು KVN, ಈಗ ನಮ್ಮ ಲೇಡಿ ಸೂಪರ್ ಸ್ಟಾರ್ ತರ ಅವರು ಏಷ್ಯನ್ KVN ಅಂದ್ರೆ ಅದೊಂಥರದ್ದು. ಯಾಕಂದ್ರೆ ಎಲ್ಲ ಥರದ್ದು ಪ್ಯಾನ್ ಇಂಡಿಯಾಗೆ ಹೋಗಿದ್ದಾರೆ, ಸಂತೋಷ. ಅವ್ರ ಸೆಟಪ್ ಚೆನ್ನಾಗಿರುತ್ತೆ. ಆಮೇಲೆ ಇದನ್ನ ಸಿನಿಮಾಗಳನ್ನ ಉಳಿಸ್ತಾರೆ ಕನ್ನಡ, ಎಷ್ಟೋ ಕನ್ನಡ ಸಿನಿಮಾಗಳನ್ನ ನಿಜವಾಗ್ಲೂ ತಮಿಳ್ ತೆಲುಗು ಮಾಡ್ತಾರೆ, ಏನು ಮಾಡೋಕ್ಕಲ್ಲ, ಪ್ಯಾನ್ ಇಂಡಿಯಾ ಲೆವೆಲ್ ಅಲ್ಲಿ ಇದ್ದಾರೆ ಅವರು, ಮಾಡ್ತಾರೆ. ನಮ್ಮ ಕನ್ನಡ ಸಿನಿಮಾಗೆ ನಿಜವಾಗ್ಲೂ ಆ ಥರದ್ದೊಂದು ನ್ಯಾಯ ಒದಗಿಸ್ಕೊಡ್ತಾರೆ. ಇಷ್ಟು ನಿಜವಾಗ್ಲೂ ಒಂದು ತಂಡ ಕಲ್ಟ್ನ ಸಿನಿಮಾ ಜಯದ್ ಅವ್ರಿಗಾಗ್ಬೋದು ಮತ್ತೆ ಎಲ್ಲ ನಮ್ಮ ತಂಡಕ್ಕೆ. ಅನಿಲ್ ಮತ್ತೆ ಮತ್ತೆ ನನಗೆ thank you. ಯಾಕಂದ್ರೆ ಮತ್ತೆ ನಾನು ಅಷ್ಟು ನಗ್ಸಿದ್ನೋ, ಈಗ ನನಗೆ ನಾನು ಅಳಿಸ್ತೀನೋ ಅದು ಗೊತ್ತಿಲ್ಲ, ಹಂಗಾಗಿದೆ. ರಿಯಲಿ ರಚಿತಾ ಇವ್ರ ಲೇಡಿ ಸೂಪರ್ ಸ್ಟಾರ್, ಒಂದೇ ಹೆಸರಿಗೆ ಎರಡು ಸಿನಿಮಾ ಬರ್ತಿದೆ. ಅದು ಈ ಮತ್ತೆ ಅದು ಅಮ್ಮ ಬೇರೆ ಆಗಿ ಲಿಂಗ ಒಂದು ಪಾತ್ರ, ರಿಯಲಿ ಗುಡ್. ಇವರು ನಿಜವಾಗ್ಲೂ lady super star. So all the best ನಮ್ಮ ಕಲ್ಟ್ ಸಿನಿಮಾಗೆ ಇಷ್ಟು ಒಳ್ಳೇದಾಗ್ಲಿ. ನಿಮ್ಮೆಲ್ಲರ ಪ್ರೋತ್ಸಾಹ, ಸಹಾನುಭೂತಿ ಎಲ್ಲ ರೀತಿ ಪ್ರೋತ್ಸಾಹ. ಪ್ರಶ್ನೆಗಳು ಇರಲಿ, ಪ್ರಶ್ನೆಗಳು ಮಾಡಿದರೆ ಸಂತೋಷ, ಪ್ರಶ್ನೆಗಳಿರ್ಬೇಕು. ಅವೆಲ್ಲ ಪ್ರಶ್ನೆಗಳ ಜೊತೆನೆ ಅದು ಅದು ಹೊಸ ಹೊಸ ಪ್ರಶ್ನೆಗಳಾಗ್ಲಿ, ಅದು ಪ್ರಶ್ನೆಗಳೇ ಪ್ರಶ್ನೆಗಳಾಗಿ ಉತ್ತರಗಳು ನಿಮ್ಗೆ ಆಗ್ಲಿ ಅಂತ ನಾನು ಕೇಳ್ಕೊಳ್ತಾ, ನಿಮ್ಮೆಲ್ಲರ ಸಪೋರ್ಟು ಈ ಕಲ್ಟ್ ಸಿನಿಮಾಗಿರ್ಲಿ. Thank you, thank you. ಶರಣು ಶರಣು ಶರಣೋ ಶರಣು. ನೋಡಿ ಅವರು ಎಲ್ಲ ಇವನು ನಮ್ಮ ಜಯದ್ ಫ್ರೆಂಡ್ಸ್ ಎಲ್ಲ ಫುಲ್ಲು ಗೌರ್ಮೆಂಟ್ ಆಫೀಸರ್ ನಿಂತ್ಬಿಡೋದು ಇನ್ಸಲ್ಟ್ ಮಾಡ್ಕೊಂಡು, ಅಯ್ಯೋ ಅವರೆಲ್ಲ ಪ್ರಳಯಾಂತಕರು, ಅಯ್ಯಪ್ಪ ರಾಮ ನಗ್ಸಿ ನಗ್ಸಿ ಇಟ್ಬಿಡ್ತಾರೆ ಅವರು, ಪಾಂ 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 ಅಂದ್ಕೊಂಡಿಲ್ಲ ಅಂದ್ಕೊಂಡು ರಾತ್ರಿ ನಮ್ಗೆ ಅಯ್ಯೋ ರಾಮ ಅವ್ರು ಇಲ್ಲಿ ಕಾಣ್ತಾನೆ ಇಲ್ಲ ಹಿಂದಕ್ಕೂ, ಅಯ್ಯೋ ನೋಡಿ ಎಲ್ಲ ಇನ್ಸಲ್ಟ್ ಮಾಡ್ಕೊಂಡ್ ಬಂದ್ಬಿಡು, ಅಲ್ಲಿ ನೋಡಿ ಕೈ ಎತ್ತಾರೆ ನೋಡಿ ಅವರು. ಜೈದ್ ಅವರೆಲ್ಲ ತುಂಬಾ ಒಳ್ಳೆ ಸ್ನೇಹಿತರು ರೀ, ನಿಜ ನಿಜಲು. ಅಪ್ಪ ಅಮ್ಮ ಅಮ್ಮ ಶಾರದಮ್ಮ ಹೇಳಿ.
ಅಲ್ಲ, ನಿಮ್ಗೆ you feel type ಕಾಸ್ಟಾ ನಿಮ್ಗೆ ಫಾದರ್ ರೋಲ್ ಬರೋದು ಇತ್ತೀಚೆಗೆ?
ಫಾದರ್ ಒಳ್ಳೆ ಒಂದೇ ತರ ಇರ್ತಾರ, ಬೇವರ್ಸಿ ಇರ್ತಾನೆ, ಲುಚ್ಚ ಇರ್ತಾನೆ, ಲಫಂಗ ಇರ್ತಾನೆ, ಒಳ್ಳೆಯವನ್ ಇರ್ತಾನೆ, ತುಂಬಾ ತುಂಬಾ ಒಳ್ಳೆಯವನ್ ಇರ್ತಾನೆ, ತುಂಬಾ ಇನ್ನೂ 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 ಒಳ್ಳೆ ಒಳ್ಳೆಯವನ್ ಇರ್ತಾನೆ. ಹಿಂಗೆ ಈಗ ಹಂಗೆ ತರ ಹೇಳಿ ನೋಡೋಣ, ಒಂದೇ ತರ ಇದ್ದಿದ್ರೆ ನನ್ನ ಅಪ್ಪ ಒಂದೇ, ನಾನು ಒಂದೇ ತರ ಬಂದು ಹಿಂಗೇ ನೋಡ್ಕೊಂಡು ಪೆಂಗನ್ ತರ ಮಾಡ್ಬಿಟ್ಟು ಹೋಗ್ಬಿಡ್ತಿದ್ದೆ.
ಸರ್, ಎಲ್ಲಾ ಫಿಲಮಲ್ಲೂ ಅಪ್ಪ ಪಾತ್ರ ಮಾಡೋದು ಹೇಗೆ ಸರ್? ಬೇರೆ ಬೇರೆ ಎಮೋಷನ್ಸ್ ತರೋದು.
ಏನ್ ಮಾಡಿಲ್ಲ ನನ್ಗೆ 60 ಆದ್ಮೇಲೆ ನನ್ನ ಅಪ್ಪನ್ ಕೊಡ್ದೆ ಇನ್ನೇನು ನಾನು ಡೇಟ್ ಆಡ್ಲಿ, ಅತ್ತೆ ಕಪಾಳ ಕೊಡ್ದಾಕ್ಬಿಡ್ತಾನೆ ನನ್ಗೆ ಹಿಡ್ಕೊಂಡು ಅಷ್ಟೇ. ಈಗ ಅಷ್ಟೇ ಇದು ನನ್ಗೆ. ಹೌದು, ನನ್ಗೆ ಅದನ್ನ ಎಂಜಾಯ್ ಮಾಡ್ತೀನಿ, ಬಟ್ ತುಂಬಾ ಮಾಡ್ತೀನಿ.
Sir, Rajinikanth at 60 also he was a hero sir. ನೀವು ಹೀರೋ ಆಗ್ಬೋದು.
ಅವರು ಮೂರ್ ಮಕ್ಕಳು ತಂದೆನೇ ಮಾಡಿರೋದು ಅವರು. ಅವರು ಮೂರ್ ಮಕ್ಕಳು ತಂದೆ ಪಾತ್ರೆ ಮಾಡ್ತಿರೋದು, ಶಿವಣ್ಣನೇ ಮಾಡ್ತಿದಾರಂತ ಇವಾಗ. ಹಂಗಾಗಿ ನನ್ಗೆ ಅದ್ರಿಲ್ಲ, ನನಗೆ ಬೇರೆ ಬೇರೆ ಹುಡುಕ್ತಾ ಇದಾರೆ, ಬೇರೆ ಬೇರೆ ಅಪ್ಪ ಅಂದ್ರೆ ಹುಡುಕ್ತಾ ಇದಾರೆ, ನಿಜವಾಗ್ಲೂ ಬೇರೆ ಬೇರೆ ಅಪ್ಪ ಅಂದ್ರೆ. ಇದ್ರಲ್ಲೂ ಅಷ್ಟೇ ನನಗೆ, ನಾನು ಹೇಳಿದ್ನಲ್ಲ, ಯಾರೋ ಎದುರಿಗಿರೋರು ಹಿಂಗೆ ಆಕ್ಟ್ ಮಾಡ್ತಾರೆ ಅಂದ್ರೆ ಯಪ್ಪ ಅಂತ ಅನ್ಸ್ಬಿಡ್ತಾರೆ ನನ್ಗೆ. ಹಂಗೆ ನಿಜವಾಗ್ಲೂ ರಚಿತಾ ಅವ್ರ ಜೊತೆ ನಾನು ಮಾಡಿದ ಸೀನ್ಸ್ಗಳಂತೂ ನಾನು ಅದನ್ನ
Oh, you are okay to be a father to Rachita?
ಹೌದು, ನಿಜವಾಗ್ಲು ನಿಜವಾಗ್ಲು ನಿಜವಾಗ್ಲೂ. ಯಾಕಂದ್ರೆ ಅವ್ರ ಮನೇಲಿ ಅಪ್ಪ ಅಮ್ಮ ಇಬ್ರು ಕಲಾವಿದ್ರು. ಅಪ್ಪ ಡ್ಯಾನ್ಸರು, ಅಮ್ಮ ಒಂಥರ ಜಗತ್ ಕಲಾವಿದ್ರಲ್ವಾ. ಅಮ್ಮ ಎಲ್ಲವನ್ನು ಮೊದಲ ಗುರು ಅಮ್ಮನೇ. ಎಲ್ಲ ಉದಾಸಲ್ ದಾಟೋದು ಹೋಗ್ಬೇಡ ಅಮ್ಮ, ನಿಂತ್ಕೋ ಅಮ್ಮ, ಎಲ್ಲ ಮೊದಲ ಮೊದಲ ಅಮ್ಮನೇ. ಅಮ್ಮ ಒಂದ್ ಕ್ಷಣ ಸೈಲೆಂಟ್ ಆಗಿ ಅಲ್ಲಿ ಉದಾಸಲ್ ದಾಟ್ಕೊಂಡು ಸುಮ್ಮನೆ ಆಗ್ಬಿಟ್ರೆ ಮೂರ್ ಪಲ್ಟಿ ಹೊಡೆದು ಹೋಗೇ ಬಿಡ್ತೀವಿ ನಾವು.
ಇಲ್ಲ ಇಲ್ಲ ಇಲ್ಲ, ನಮ್ಮ ತಾಯಿ ಬಂದು ಅವರು ಶಿಕ್ಷಕಿ. We own a school.
ಅಲ್ಲ ಕರೆಕ್ಟ್, ನಾನು ಹಂಗೆ ಹೇಳ್ತಿಲ್ಲ, ಇನ್ ಜನರಲ್ಲು ಎಲ್ಲವನ್ನು ಕಲ್ಸೋದು ಅಮ್ಮನೇ.
ಹೌದು, ಎಲ್ಲ ತಾಯಂದಿರು ಹಂಗೆ ಅಲ್ವಾ? I think even Sharada ma'am ಕೂಡ ಹಾಗೆ ಅಲ್ವಾ? Sharada ma'am journalist, keeping it aside, I think even she is a great mother,
ಹೌದು, ನಂಗೆ
I don't have
right ma'am?
last time ಅವರು ಅವ್ರ ಅಪ್ಪನ ಜೊತೆ ಸಿಕ್ಕಾಪಟ್ಟೆ ಅವ್ರಿಗೆ ಅಟ್ಯಾಚ್.
children, Rachita.
ನಾನ್ ಮಕ್ಕಳಲ್ವಾ ನಿಮ್ಗೆ? ನಾನ್ ಮಗಳಲ್ವಾ?
ಅಲ್ಲ, no, in general, I don't have children, so I don't know about the mother thing, but I'm just asking about
ನಂಗೆ last time ಹೌದು, ನೀವು ನಂಗೆ ಲಾಸ್ಟ್ ಟೈಮು ಒಂದು ಅಪ್ಪನ ಬಗ್ಗೆ ನಿಮ್ಮ ಅಪ್ಪನ ನೆನೆಸ್ಕೊಂಡು ನಂಗೆ ಹೇಳಿದ್ರಿ. ನಂಗೆ thank you, ತುಂಬಾ thank you. ಯಾಕಂದ್ರೆ ನೀವು ನಿಮ್ಮ ಅಪ್ಪನನ್ನ ನೆನೆಸ್ಕೊಂಡು ನನ್ಗೆ ಆ ಮಾತು ಹೇಳಿದ್ರಿ. Thank you, thank you, thank you very much. ಅಣ್ಣ ಅಣ್ಣ ಹೇಳೋಣ. ವಾಸ ಸರ್ ಹೇಳಿ ಸರ್. ಅಯ್ಯೋ ಅಮ್ಮ, ಎಷ್ಟು ದಿನ ಕೇಳಿದ್ರೆ ಸರ್.
ರಘು,
Sir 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 ಕಲ್ಟ ನನಗೆ ಇಂಗ್ಲೀಷ್ ಬರಲ್ಲ ಸರ್, ನಮ್ಮ ತಾಯಿಗೂ ಗೊತ್ತಿಲ್ಲ,
ನಾನು ಅದೇ ಕೇಳೋಣ ಅಂತ ಇದ್ದಿದ್ದು, ವಾಸು ಕೇಳಿಬಿಟ್ರು ನನಗೆ.
ನಮ್ಗೆ ಗೊತ್ತಿಲ್ಲ. ನಾನು ಡೈರೆಕ್ಟರ್ ಪ್ರಶ್ನೆ, ಡೈರೆಕ್ಟರ್ ಥಾಟ್ಸ್ಗೆಲ್ಲ ನಾನು ಯಾಕೆ ಸಿಗಾಕೊಳ್ಳಿ?
ಇಲ್ಲ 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 ಇಲ್ಲ, ಅನಿಲ್ ಅವರು
ಅವರು ಅದೇನೋ ನೆಂಟರು ಬಂದ್ರು ಬಂದ್ರೆ ಬಾಗ್ಲಾಗ ಹೋಗುವಾಗ ಏನೋ ಸಿಗಾಕೊಂಡ್ರಲ್ಲ, ಹಂಗಾಗ್ಬಿಡ್ತು ನನ್ನ ಕತೆ.
ಅಲ್ಲ ಅಲ್ಲ ಅನಿಲ್ ಅವರು ಅಲ್ಲ, ನಿಮ್ಮ ಹತ್ರ ಏನೋ ಹೇಳಿರ್ಬೇಕು ಕರೆಕ್ಟಾಗಿ, ನಿಮ್ಮ ಹತ್ರ ಕೇಳಿರ್ಬೇಕು, ನೀವು ಹೇಳಿರ್ಬೇಕಲ್ಲ ಅದು ಏನು ಹಂಗಂದ್ರೆ ಅಂತ ಅಂದ್ಬಿಟ್ಟು ಒಂದು ಟೈಟ್ಲ್ ಹಾಕಿದ ಏನಂದ್ರು?
ಅಯ್ಯಪ್ಪ, ನನಗೆ ಇಂಗ್ಲೀಷ್ ನಂಗೆ ಗೊತ್ತಿಲ್ಲ ಸರ್, ದೇವಣ್ಣ ಗೊತ್ತಿಲ್ಲ ಅಣ್ಣ. ಹಾ, ನಾನು ಕೇಳಿದೆ ಸುಮ್ಮನೆ. ಅದೇ ಸರ್ ಏನಂದ್ರು, ಈ ಹುಡುಗರು ಪಡ್ಡೆ ಹುಡುಗರು ಕಳ್ಟಮ ಕಳ್ಟಮ ಸಿಲ್ಟಮ ಅಂತಾರಲ್ಲ, ಅದು ಅಂದ್ರೆ ಯಾವಾಗ ಅಂತಾರೆ ಸರ್?
ಹಾ
ನಾನು ಅದು ದಾಟ್ಬಿಟ್ಟಿದೀವಲ್ಲ ನಾವೀಗ, ಅದು ಯಾವ ಹೆಂಗಂತಾರೆ ಸರ್? ಅಂತಾರೆ ಸರ್ ಕಳ್ಟ ನನ್ನ ಸಿಲ್ಟಮ ಅಂತ ಏನೋ ಅಂತಾರಂತೆ. ಹೌದಾ ಅಂತಂದು, ಹೌದು ಸರ್ ಅಂತ.
ಅಲ್ಲ, ಅನಿಲ್ ಏನಂತಾರೆ?
ಅನಿಲ್ ಅಣ್ಣನ ಅವ್ರು ಅದೇ ಅನಿಲ್ ನನಗೆ ಹೇಳಿದ ಅನಿಲ್ ಅಣ್ಣ ಅಷ್ಟೇ,
ಅಲ್ಲ
ಅಷ್ಟೇನಾ?
ಅದು ಹೀಗೆ ಅಂತಂದ್ರು. ಹೌದಾ ಅಂತ, ಹೌದು ಅಂತಂದ್ರು ಸುಮ್ಮನೆ ಅದಷ್ಟೇ.
ರಂಗಣ್ಣ, ಈ ಜೈದ್ ಅವ್ರ ಜೊತೆ ಈ ಕತ್ಲಲ್ಲಿ ಅಂತ ಏನೋ ಹೇಳಿದ್ರಿ, ಆ ಕತ್ಲಲ್ಲಿ ಏನು ಅನ್ನೋದು ನನಗೆ ಗೊತ್ತಾಗ್ಬೇಕು ಸ್ವಲ್ಪ.
ಹಾ ಅಣ್ಣ, ಹಾ ಹೌದು ಹೌದು. ಎಲ್ಲಿ?
ಇಲ್ಲಿ ಆ ಕತ್ಲು ಅಂದ್ರಲ್ಲ, ಏನೋ ಡಿಸ್ಕಷನ್ ಆಯ್ತು ಅಂದ್ರಲ್ಲ.
ಅವತ್ತು ಅವತ್ತು ಹೋಟೆಲ್ ಇದ್ವಿ, ಆ ಜನರೇಟರ್ ಬರೋದು ಲೇಟ್ ಆಯ್ತು, ತುಂಬಾ ಡಿಸ್ಕಷನ್ ಮಾಡ್ಬಿಟ್ವಿ ನಾವು.
100%.
ಅದು ಒಂದು ತುಂಬಾ ಸ್ಪೆಷಲ್ ಆದ ಒಂದು ಬಿರಿಯಾನಿ ತರಿಸಿದ್ರು, ತುಂಬಾ ಸ್ಪೆಷಲ್ ಆದ ಬಿರಿಯಾನಿ ತರಿಸಿದ್ರು. ಅವ್ನು ಗೊತ್ತಾಯ್ತು, ನೋಡಿ ವಾಸು ಸರ್ಗೆ ಅರ್ಥ ಆಯ್ತು, ಬಿರಿಯಾನಿ ತರಿಸಿದ್ರು. ಸರಿ ಅಂದ್ಬಿಟ್ಟು ನಾನು ಆಯ್ತು ಅಂತ ಕರೆಂಟ್ ಬಂತು ಬರ್ಲಿಲ್ಲ ಅಂತ ಪಾಪ ಫ್ರೆಂಡ್ಸ್ ಎಲ್ಲ ಹುಡ್ಕಾಡಿದ್ರು ಜನರೇಟರ್ ಬರುತ್ತೆ ಅದಿಲ್ಲ ಅಂತ. ಆ ಬೋಸಿಲಿ 3 ಸುತ್ತು ನನಗೆ ತಿನ್ಸೇ ಬಿಟ್ಟು ಅವ್ರು ಬಿಟ್ಟಿಲ್ಲ. ಅಯ್ಯೋ ನಮ್ ನೆನ್ಕೊಂಡು ಅದೊಂಥರ ಅದು ಅನ್ನ ತಿನ್ಸೋದು ಖುಷಿ ಆಗುತ್ತಲ್ಲ, ಆ ಒಂದು ಪ್ರೀತಿಗೆ ನಾನು ಅದೆಲ್ಲ ಅವಾಗೆಲ್ಲ ಈಚೆ ಬಂತು. ಅದಕ್ಕೆ ಅಲೌಕ್ಯ ಸಾಕ್ಷಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.